Audio Jungle. Audio Jungle.
ಹೆತ್ತ ತಂದೆ ತಾಯಿಯನ್ನ ಬಿಟ್ಟು ಪ್ರೀತಿಸಿದ ಯುವಕನೊಂದಿಗೆ ಯುವತಿ ಪರಾರಿ. ರಾಯಬಾಗ ತಾಲೂಕಿನ ನಾಗರಹಾಳ ಗ್ರಾಮದಲ್ಲಿ ನಡೆದಂತ ಘಟನೆಯಾಗಿದ್ದು, ಹತ್ತೊಂಬತ್ತು ವರ್ಷದ ಸುಸ್ಮಿತಾ, ಇಪ್ಪತ್ತೊಂಬತ್ತು ವರ್ಷದ ವಿಠಲ್ ಪರಸ್ಪರ ಪ್ರೀತಿಸಿ ಮನೆಯಿಂದ ಪರಾರಿಯಾಗಿದ್ದಾರೆ. ಕಳೆದ ಕೆಲವು ದಿನಗಳ ಹಿಂದೆ ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ ತಂದೆ ಶಿವಗೌಡ ಪಾಟೀಲ್ ರಾಯಬಾಗ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲನ್ನ ಮಾಡಿದ್ರು. ಮನೆಯಿಂದ ಓಡಿ ಹೋದ ನನ್ನ ಮಗಳು ನನ್ನ ನಮ್ಮ ಪಾಲಿಗೆ ಸತ್ತಳಂತ ತಿಳಿದು ಸಂಬಂಧಿಕರಿಗೆ ಮತ್ತು ಊರಿನ ಗ್ರಾಮಸ್ಥರಿಗೆ ತಿಥಿ ಊಟ ಮಾಡಿಸಿದ ತಂದೆ. ನಾಗರಹಾಳ ಗ್ರಾಮದ ಗ್ರಾಮ ಸೇವಕ ಪ್ರಿಯಕರ ವಿಠಲ್ ಬಸ್ತವಾಡ್ ಜೊತೆ ಪರಾರಿಯಾಗಿದ್ದಂಥ ಸುಷ್ಮಿತಾ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಪುಟ್ಟ ಗ್ರಾಮವೇ ನಾಗರಹಾಳ. ಈ ಗ್ರಾಮದಲ್ಲಿ ಹೆತ್ತ ಮಗಳಿಗೆ ಶ್ರದ್ಧಾ ಮಾಡಿ ಕರುಳ ಬಳ್ಳಿ ಸಂಬಂಧವೇ ಕತ್ತರಿಸಿಕೊಂಡು ತಂದೆ ತಾಯಿ ಹಾಗೂ ಸಂಬಂಧಿಕರಿಗೆ, ಗ್ರಾಮಸ್ಥರಿಗೆ ಮಗಳ ತಿಥಿ ಊಟ ಹಾಕಿಸಿದ ಘಟನೆಯೊಂದು ನಾಗರಾಳ ಗ್ರಾಮದಲ್ಲಿ ಅಕ್ಟೋಬರ್ ಹತ್ತರಂದು ಶುಕ್ರವಾರ ಬೆಳಕಿಗೆ ಬಂದಿದೆ. ರಾಯಬಾಗ ತಾಲೂಕಿನ ನಾಗರಹಾಳ ಗ್ರಾಮದ ಸುಷ್ಮಿತಾ ಶಿವಗೌಡ ಪಾಟೀಲ್ ವಯಸ್ಸು ಹತ್ತೊಂಬತ್ತು ಎಂಬ ಮಹಿಳೆಯು ಅದೇ ಗ್ರಾಮದ ಗ್ರಾಮ ಸೇವಕ ವಿಠಲ್ ಬಸ್ತವಾಡೆ ಎಂಬ ಯುವಕನೊಂದಿಗೆ ಪ್ರೀತಿ ಮಾಡ್ತಾ ಇದ್ದಳು. ಕಳೆದ ಕೆಲವು ದಿನಗಳ ಹಿಂದೆ ಸುಷ್ಮಿತಾ ಪಾಟೀಲ್ ಇವಳು ಪ್ರೀತಿಸಿದ ಹುಡುಗನ ಜೊತೆ ವಿಠಲ್ ಬಸ್ತವಾಡಿಯೊಂದಿಗೆ ಮನೆ ಬಿಟ್ಟು ಪರಾರಿಯಾಗಿದ್ರು. ಸುಷ್ಮಿತಾ ತಂದೆಗೆ ನಾಲ್ಕು ಜನ ಹೆಣ್ಣು ಮಕ್ಕಳಿದ್ದು, ಸುಷ್ಮಿತಾ ಕೊನೆಯವಳಾಗಿದ್ದು, ಮನೆತನದ ಮಾನ ಮರ್ಯಾದೆ ಕಳೆದವಳು. ಮಗಳು ಮನೆ ಬಿಟ್ಟು ಹೋಗಿದ್ದರಿಂದ ಮನಸ್ಸಿಗೆ ತುಂಬಾ ನೋವಾಗಿದೆ. ಸಂಬಂಧಿಕರಿಗೆ, ಗ್ರಾಮಸ್ಥರಿಗೆ ಮಗಳು ನನ್ನ ಪಾಲಿಗೆ ಸತ್ತಳಂತ ತಿಳಿಸಿ ತಿಥಿ ಊಟ ಉಣಿಸಿದ್ದೇನೆ ಅಂತ ತಂದೆ ಶಿವಗೌಡ ಪಾಟೀಲ್ ಸುದ್ದಿಗಾರರೊಂದಿಗೆ ತಿಳಿಸಿದ್ದಾರೆ. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ನಿಮ್ಮ ಹೆಸರು ಸರ್?
ಶಿವಗೌಡ.
ಸರ್, ಇವತ್ತು ಊರಿಗೆಲ್ಲ ನೀವು ಊಟ ಹಾಕ್ಸಿದ್ದೀರಿ.
ಹ್ಞೂ.
ಒಂದು ದುಃಖದಲ್ಲಿರುವಂಥ ಸಂಗತಿ ಕೂಡ.
ಹ್ಞೂ.
ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಮ್ಮದು ಸಂಸ್ಕಾರವಂತ ಮನೆ, ನಮ್ಮ ಮನ್ಯಾಗ ಇಂಥದ್ದು ಎಲ್ಲ ಸಾಲಿ ಸಂಬಂಧ ವ್ಯವಸ್ಥಿತ ಇಡೋಕ್ಕಾಗಿನೂ ಇಂಥ ಹೊಲಸು ಕೆಲಸ ಮಾಡಿ ಆ ಮನೆಗೆ ನಮ್ಗೆ ಹೇಳ್ದ ಅದಕ್ಕಾಗಿ ದುಃಖಾಗಿ ಈಗ ಆಗ ಮಾಡೋ ಕೆಲಸನ ಈಗ ಮಾಡಿ ಮಂದಿಗೆ ಊಟಕ್ಕೆ ಹಾಕಿ ದಿವ್ಸ ಕಾರ್ಯ ಮಾಡಿ ಬಿಟ್ಬಿಟ್ಟು ಹೊಳ್ಳಿ ನಮ್ಮ ಮನೆಗೆ ಬರಬಾರ್ದು, ನಮ್ಮ ಕಡೆ ಬರೋದು ನಾವು ಆ ಕಡೆ ಹೋಗ್ಬಾರ್ದು ಸತ್ರೂ ಈ ಟೈಪ್.
ಹ್ಞೂ. ಓಕೆ.
ಹ್ಞೂ.
ಇನ್ನು ಮುಂಬರುವ ಒಂದು ಹೆಣ್ಮಕ್ಳಿಗೆ, ಬೇರೆ ಒಂದು ಈಗಿನ ನಾಗರಿಕ ಹೆಣ್ಮಕ್ಳಿಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹ್ಞೂ. ಇಂಥ ಕೆಲಸಗಳು ಮಾಡಬಾರ್ದು. ಅಂತ ಸಂತೋಷದಿಂದ ಹಿರಿಯರು ತೋರಿಸಿದ ಮನೆತನಕ ನೋಡ್ಕೊಂಡು ಮಾಡ್ಕೊಂಡು ಲಗ್ನ ಮಾಡ್ಕೊಂಡು ಹೋಗಿ ಪ್ರಪಂಚಕ್ಕೆ ಹತ್ತಬೇಕು ಅಂಥೇಳಿ ನನ್ನ ಇಷ್ಟ.